ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಹಾಗೇನು ಪರರಿಗಾದ ಚೇಗೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಕಾಣದ ಠಾವಿನಲ್ಲಿ ಜರಿದರೆಂದರೆ ಕೇಳಿ ಪರಿಣಾಮಿಸಬೇಕು, ಕೊಡದೆ ಕೊಳ್ಳದೆ ಅವರಿಗೆ ಸಂತೋಷಬಹುದಾಗಿ. ಇವು ಮೂರು ಬಸವಣ್ಣನವರ ವಚನಗಳು. ಕೋಪದ ಯಾಕೆ ಮಾಡಿಕೊಳ್ಳಬಾರದು ಎಂಬುದನ್ನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ನಮಗೆ ಕೋಪ ಬಂದಾಗ ನಾವೇನು ಮಾಡ್ತೀವಿ? ನಮ್ಮ ಕೈಕಾಲುಗಳು ಮಾತಾಡ್ತವೆ, ನಮ್ಮ ನಾಲಿಗೆ ಮಾತಾಡ್ತದೆ. ಕೈಕಾಲುಗಳು ಮತ್ತು ನಾಲಿಗೆ ಮಾತನಾಡಿದಾಗ ಲೋಕದ ಕಣ್ಣಿಗೆ ನಾವು ಚಿಕ್ಕವರಾಗಿ ಬಿಡ್ತೇವೆ, ಸಣ್ಣವರಾಗಿ ಬಿಡ್ತೇವೆ. ಇದು ತನುವಿನ ಕೋಪ. ಇನ್ನು ಮನಸ್ಸಿನ ಕೋಪ, ಮನದ ಕೋಪ ತನ್ನ ಅರಿವಿನ ಕೇಡು. ಮನಸ್ಸಿನಲ್ಲಿ ನಾವು ಕೋಪ ಮಾಡಿಕೊಂಡಾಗ ಏನಾಗ್ತೀವಿ? ಅಜ್ಞಾನಿಗಳಾಗ್ತೀವಿ. ಮರಹು, ಆಲಸ್ಯ, ಮಂದಮತಿ, ಅವಿವೇಕ ಇವೆಲ್ಲವೂ ನಮ್ಮಲ್ಲಿ ಉಂಟಾಗಿ ನಾವು ಕೆಡುಕನ್ನು ಮಾಡ್ತೇವೆ. ಅದರಿಂದ ನಾವೇ ತೊಂದರೆಗೆ ಸಿಕ್ಕಿಕೊಳ್ಳುತ್ತೇವೆ. ಈಗ ನಮ್ಮ ವಿಚಾರದಲ್ಲಿ ಬೇರೆ ಯಾರೋ ತಪ್ಪಿ ನಡೆದುಕೊಂಡರು ಎಂಬುದಾಗಿ ಹೇಳಿ ನಾವೇ ಏನಾದರೂ ಕಾನೂನನ್ನು ಕೈಗೆತ್ತಿಕೊಂಡ್ರೆ ಪ್ರಮಾದ, ದೊಡ್ಡ ಪ್ರಮಾದ ಆಗಿ ಹೋಗ್ತದೆ. ಆದ ಕಾರಣ ಕೋಪವನ್ನು ಪ್ರತಿಯೊಬ್ಬರೂ ನಿಗ್ರಹಿಸಬೇಕು, ಸಂಯಮದಿಂದ ಕಾಪಾಡಿಕೊಳ್ಳಬೇಕು. ಒಬ್ಬ ಮನುಷ್ಯ ಹಾಳಾಗಲಿಕ್ಕೆ ಕೋಪನೇ ಕಾರಣ. ಆದ ಕಾರಣ ಯಾವ ಕಾರಣಕ್ಕೂ ನಾವು ಕೋಪವನ್ನು ಮಾಡಿಕೊಳ್ಳಬಾರದು. ಅದಕ್ಕೆ ಹೇಳ್ತಾರೆ, ತನುವಿನ ಕೋಪ ತನ್ನ ಹಿರಿಯತನದ ಕೇಡು. ನಮ್ಮ ತನುವಿನ ಮೇಲೆ ನಮಗೆ ಕೋಪ ಬಂದಂಥ ಕಾಲಕ್ಕೆ ಏನಾಗ್ತೇವೆ? ನಾವು ಮನುಷ್ಯರಾಗಿರೋದಿಲ್ಲ. ಉದ್ದಟತನದೊಳಗೆ ಏನೇನೋ ವರ್ತನೆ ಮಾಡಿ ಏನೇನೋ ಕೆಡುಕೆಲ್ಲ ಮಾಡಿಬಿಡುತ್ತೇವೆ. ಆ ಕೆಡುಕೆಲ್ಲ ಮಾಡಲಿಕ್ಕೆ ಕಾರಣ ಆಗೋದು ಯಾವುದು? ನಮ್ಮ ಕೈ ಕಾಲುಗಳು, ದೇಹ, ಶರೀರ ಇವೆಲ್ಲವೂ ಕೂಡ ದುಂಡಾವರ್ತಿತನದಲ್ಲಿ ಇನ್ನೊಬ್ಬರ ಮೇಲೆ ನಾವು ದೌರ್ಜನ್ಯ ನಡೆಸಿಬಿಡ್ತೇವೆ. ಇದು ತನುವಿನ ಕೋಪ. ಮನಸ್ಸಿನ ಕೋಪ, ಮನಸ್ಸಿನಲ್ಲಿ ಕೂಡ ನಮಗೆ ಕೋಪ ಬಂದಂಥ ಕಾಲದಲ್ಲಿ ಏನು ಮಾಡ್ತದೆ? ನಮ್ಮ ನಾಲಿಗೆ ಮಾತಾಡ್ತದೆ, ಕೈಕಾಲು ಮಾತಾಡ್ತವೆ, ಮತ್ತು ನಮ್ಮ ಮನಸ್ಸಿನ ತುಂಬ ಬರೀ ಕೋಪವೇ ತುಂಬಿಕೊಳ್ಳುತ್ತದೆ. ಅವರನ್ನು ನಾವು ಶತ್ರುಗಳಾಗಿ ಪರಿಗಣಿಸಿ ಕಾನೂನು, ನಾವು ಯಾರು ಏನು ಎನ್ನುವುದನ್ನೆಲ್ಲ ಮರೆತು ನಮ್ಮ ಮಿತಿಗಳೇನು, ನಮ್ಮ ನಾವು ಹೇಗಿರಬೇಕು, ನಾವೇನಾದರೂ ಈ ರೀತಿಯಾಗಿ ನಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಮುಂದೆ ಏನು ಪರಿಣಾಮಗಳು ಬಂದು ಒದಗುತ್ತವೆ ಎನ್ನುವ ಈ ವಿವೇಕ ಎಲ್ಲವೂ ದೂರಾಗಿ ಬಿಟ್ಟು ನಾವೇನು ಮಾಡ್ತೇವೆ? ದುಂಡಾವರ್ತಿತನದಲ್ಲಿ ನಡೆದುಕೊಳ್ಳುತ್ತೇವೆ. ಆದ ಕಾರಣ ಈ ಕೋಪ ಅನ್ನೋದೇನಿದೆಯಲ್ಲ, ನೀವು ಇಡೀ ಜಗತ್ತಿನ ಚರಿತ್ರೆಯನ್ನು ನೋಡಿಕೊಂಡು ಬಂದರೆ, ನಮ್ಮ ಸಮಕಾಲದ ಸಂದರ್ಭಗಳನ್ನು, ಸೋಷಿಯಲ್ ಮೀಡಿಯಾಗಳನ್ನು, ಸಮೂಹ ಮಾಧ್ಯಮಗಳನ್ನು ನೋಡಿಕೊಂಡು ಬಂದರೆ ಅವರೆಲ್ಲ ಮೇಲಿಂದ ಮೇಲೆ ತೋರಿಸ್ತಾನೆ ಇರ್ತಾರೆ, ನಮ್ಮ ಗಮನಕ್ಕೆ ಬರ್ತಾನೆ ಇರ್ತಾರೆ. ಅವೆಲ್ಲ ಯಾವುದರಿಂದ ಆಗಿದೆ ಎಂಬುದಾಗಿ ಹೇಳಿದರೆ, ನಮಗೆ ಕೋಪ ಬಂದ ಕಾರಣವಾಗಿ ವಿವೇಕವನ್ನು ನಾವು ದೂರ ಮಾಡಿಕೊಂಡು ಅಜ್ಞಾನದಿಂದ ನಾವು ದುಂಡಾವರ್ತಿತನದಲ್ಲಿ ದೌರ್ಜನ್ಯವನ್ನು, ಕ್ರೌರ್ಯವನ್ನು, ಹಿಂಸೆಯನ್ನು ಮಾಡಿಬಿಡ್ತೇವೆ. ಇದರಿಂದ ಹಾನಿಯಾಗದ ಯಾರಿಗೆ? ನಮಗೆ, ಇಡೀ ನಮ್ಮ ಜೀವನಕ್ಕೇನೆ, ನಮ್ಮ ವ್ಯಕ್ತಿತ್ವಕ್ಕೇನೆ. ಇನ್ನೆಂದೆಂದೂ ಅದನ್ನು ಅಳಿಸಲಾಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋಷ್ಟು ಕೆಡುಕನ್ನು ಮಾಡಿಬಿಡ್ತೇವೆ. ನಾವು ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಅದು ಮುಂದೆ ಪ್ರಯೋಜನ ಆಗೋದಿಲ್ಲ. ಆದ ಕಾರಣ ನಾವು ಯಾವಾಗಲೂ ಕೂಡ ನಮ್ಮ ಜೀವನದೊಳಗೆ ಹಣ ಬರಲಿ, ಅಧಿಕಾರ ಬರಲಿ, ಐಶ್ವರ್ಯ ಬರಲಿ, ಕೀರ್ತಿ ಬರಲಿ, ಪ್ರಸಿದ್ಧಿ ಬರಲಿ, ಏನೇ ಬರಲಿ, ನಮ್ಮ ಮುಂದೆ ಒಬ್ಬ ಗುರುಗಳನ್ನು, ಮಹಾತ್ಮರನ್ನ ಇಟ್ಕೋಬೇಕು. ಹಿರಿಯರನ್ನು, ತಂದೆ ತಾಯಿಗಳನ್ನು ಮಾರ್ಗದರ್ಶನವನ್ನಾಗಿ ಮಾಡೋ ಹಾಗೆ ಕೇಳ್ಕೊಳ್ಬೇಕು. ನೆರೆಹೊರೆಯವರು, ಅಕ್ಕಪಕ್ಕದವರು, ಸ್ನೇಹಿತರು, ಇವರನ್ನೆಲ್ಲ ನಾವು ಕೇಳ್ಕೊಂಡು ಮುಂದುವರಿಬೇಕು. ನಾವೇನೇ ಒಂದು ಕಾರ್ಯ ಮಾಡ್ತೀವಿ ಅಂತೇಳಿದರೆ ಬೇರೊಬ್ಬರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮಾಡಬೇಕು. ದುಡುಕಿ ಕೆಟ್ಟ ವರ್ತನೆಯನ್ನು ಮಾಡುವಾಗ ನಾವು ಸಂಯಮದಿಂದ ಈ ಬಗ್ಗೆ ಅನೇಕರಲ್ಲಿ ವಿಚಾರಿಸಿ ನಂತರ ನಾವು ನಿರ್ಣಯ ತಗೋಬೇಕು. ಆಗ ನಮ್ಮ ಕೋಪನೂ ದೂರ ಆಗ್ತದ ಮತ್ತು ಒಂದು ಘಟನೆಗೆ, ಒಂದು ಸಂದರ್ಭಕ್ಕೆ ನಾವು ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನುವುದು ಕೂಡ ನಮಗೆ ವಿವೇಕಕ್ಕೆ ಬರ್ತದ. ಆಗ ನಮ್ಮ ಜೀವನದೊಳಗೆ ಎಂದೂ ನಮಗೆ ಕೆಡುಕಾಗೋದಿಲ್ಲ. ಅಂದ್ರೇನು, ಮನುಷ್ಯನನ್ನು ಹಾಳು ಮಾಡುವುದು ಕೋಪ. ಈ ಕೋಪವನ್ನು ನಾವು ಎಲ್ಲ ಕಾರಣಕ್ಕೆ ನಿಗ್ರಹಿಸಬೇಕು. ಅದಕ್ಕೊಂದು ಪ್ರಸಂಗವನ್ನು ನಿಮ್ಮ ಮುಂದೆ ಕೊಡ್ತೇನೆ. ಯಶೋಧರ ಚರಿತ ಅನ್ನತಕ್ಕಂಥ ಒಂದು ಕಾವ್ಯ ಕವಿ ಜನ್ನ ಅನ್ನತಕ್ಕಂಥವನು ಬರೆದಿದ್ದಾನೆ. ಆ ಯಶೋಧರ ಚರಿತದಲ್ಲಿ ಯಶೋಧರ ಎನ್ನತಕ್ಕಂಥ ಒಬ್ಬ ಮಹಾರಾಜನ ಮಡದಿ ಅಮೃತಮನಿ ಮತಿ ಅನ್ನತಕ್ಕಂಥವಳು ತನ್ನ ಅಂತಃಪುರದಲ್ಲಿ ಗಂಡನ ಜೊತೆ ಮಲಗಿದಂಥ ಕಾಲದೊಳಗೆ ಆ ಸಂದರ್ಭದೊಳಗೆ ಯಾವುದೋ ಒಂದು ಗಾನ ಕಿವಿಯ ಮೇಲೆ ಬೀಳ್ತದೆ. ಕಿವಿ ಮೇಲೆ ಆ ಸವಿಗಾನ ಬಂದಂಥ ಕಾಲದೊಳಗೆ ತನ್ನ ಮನಸ್ಸನ್ನು ಆ ಗಾನಕ್ಕೆ ಕೊಟ್ಟು ಬಿಡ್ತಾಳೆ. ತನ್ನ ಸೇವಕಿಯನ್ನು ಕರೆದು ಈ ಗಾನ ಎಲ್ಲಿಂದ ಬರ್ತಾ ಇದೆ ಹುಡುಕಿಕೊಂಡು ಬಾ ಅಂತ ಹೇಳುತ್ತಾಳೆ. ಆ ಸೇವಕಿ ಹೋಗಿ ಹುಡುಕಿಕೊಂಡು ಬರ್ತಾಳೆ. ಆನೆ ಲಾಯದಲ್ಲಿ ಮಾವತಿಕನಾಗಿದ್ದಂತಹ ಶರೀರ ಅಷ್ಟ ಎಂಟು ರೀತಿಯ ವಿಕಾರದಲ್ಲಿರ್ತಕ್ಕಂಥ ಒಬ್ಬ ಕುರೂಪಿ ಮತ್ತು ಅಷ್ಟಾವಕ್ರ ಇದನ್ನು ಹಾಡ್ತಾ ಇರ್ತಾನೆ. ಅದನ್ನು ಅವಳು ನೋಡಿ ಕೇಳಿ ಗಾನ ಏನೋ ಚೆನ್ನಾಗಿದೆ, ಆದರೆ ಅವನ ರೂಪ, ಅವನ ವಿಕಾರ, ಅವನು ಎಲ್ಲವೂ ಕೂಡ ಬಹಳ ಘೋರವಾಗಿದೆ. ಅವಳಿಗೆ ಅಸಹ್ಯ ಆಗತ್ತೆ ನೋಡಲಿಕ್ಕೆ. ಆದರೆ ಅದನ್ನು ನೋಡಿಕೊಂಡು ಬಂದು ಧ್ವನಿಯನ್ನು ತನ್ನ ಅರಸಿಗೆ ಹೇಳುತ್ತಾಳೆ. ಅವಳು ಎಂತೆಂದಾಯ್ದ ಅರಸಿರ್ದೆ ಅಂತೇಳಿ ಆಕೆ ಸಖಿ ಆಕೆಯನ್ನು ಬಹಳಷ್ಟು ಛೇಡಿಸ್ತಾಳೆ. ಇವಳೇನು ಮಾಡ್ತಾಳೆ, ಅವಳೇನೇನೇ ಹೇಳಿದ್ರು ಆ ಗಾನಕ್ಕೆ ಮನಸ್ಸೋತಿದ್ಲಲ್ಲ, ಅವನಷ್ಟು ಸುಂದರನೇ, ಹಾಗೆ ಹೀಗೆ ಕೇಳಿಕೊಂಡು ಇದೆಲ್ಲ ವಿಚ ಆ ಪರಿಶೀಲನೆ ವಿಚಾರ ವಿಮರ್ಶೆ ನಡೀತದೆ. ಆಮೇಲೆ ಅವಳೆಲ್ಲ ಹೇಳುತ್ತಾಳೆ, ಅವನು ಈ ರೀತಿಯಾಗಿದ್ದಾನೆ, ಅವನು ಹೇಗೆ ಇರಲಿ, ನನ್ನ ಮನಸ್ಸನ್ನು ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದಾನಂಗೊಟ್ಟಳ್ ಅಂತ ಕವಿ ಬರೀತಾನೆ. ತನ್ನ ಮನಸ್ಸಿಗೇನ ಗಾಯನ ಮುಟ್ತು ಕೂಡಲೇ ಅವಳನ್ನು ಅವಳು ಅವನು ಕೊಟ್ಕೊಂಡ್ಬಿಟ್ಲಂತೆ. ಪಕ್ಕದಲ್ಲಿ ರಾಜ ಮಲಗಿದಾನೆ, ಸ್ಫುರದ್ರೂಪಿ, ಶೂರ, ಪರಾಕ್ರಮಿ, ಶೌರ್ಯ ಅಂತವನ ಜೊತೆ ಮಲಗಿರ್ಬೇಕಾದ್ರೆ ಒಬ್ಬ ಅಪರಿಚಿತನಿಗೆ, ಒಬ್ಬ ಅಷ್ಟಾವಕ್ರನಿಗೆ, ಒಬ್ಬ ಕುದುರೆ ಲಾಯದಲ್ಲಿರ್ತಕ್ಕಂಥವನಿಗೆ, ಒಬ್ಬ ಸೇವಕನಿಗೆ, ಆನೆ ಲಾಯದಲ್ಲಿರ್ತಕ್ಕಂಥವನಿಗೆ, ಒಬ್ಬ ಸೇವಕನಿಗೆ ಮಾವತಿಗನಿಗೆ ತನ್ನನ್ನು ಕೊಟ್ಕೊಳ್ತಾಳೆ ಅಂತೇಳಿದರೆ ಇವಳು ವಿವೇಕ ಎಷ್ಟಿದೆ ತಿಳ್ಕೊಳ್ಳಿ. ಅಂದ್ರೇನು, ಈಕೆಗೆ ರಾಜನೀತಿಯ ಬಗ್ಗೆ, ಅರಿವಿನ ಬಗ್ಗೆ, ವಿವೇಕದ ಬಗ್ಗೆ, ಸದಾಚಾರ ಸನ್ನಡತೆಯ ಬಗ್ಗೆ ತಂದೆ ತಾಯಿಗಳು ಸರಿಯಾದ ಮಾರ್ಗದರ್ಶನವನ್ನು ಮಾಡಿಲ್ಲ. ಆದ ಕಾರಣ ಇಂಪಲ್ಸ್ ಆಫ್ the moment, ಮನುಷ್ಯ ಏನು ಮಾಡ್ತಾನೆ, ತನ್ನ ಜೀವನದೊಳಗೆ ತಂದೆ ತಾಯಿಗಳಿಂದ, ಗುರು ಹಿರಿಯರಿಂದ, ಬಂಧು ಬಾಂಧವರಿಂದ ಮತ್ತು ಅಕ್ಕಪಕ್ಕದವರಿಂದ, ಸ್ನೇಹಿತರಿಂದ, ಒಡನಾಡಿಗಳಿಂದ ನಾವು ಸರಿಯಾದ ಮಾರ್ಗದರ್ಶನವನ್ನು ಪಡೆದುಕೊಳ್ಳದೆ ಹೋಗ್ಬಿಟ್ರೆ ಈ ರೀತಿಯಾಗಿ ಅಪಸವ್ಯವನ್ನು ನಮ್ಮ ಜೀವನಕ್ಕೆ ತಂದುಕೊಳ್ಳುತ್ತೇವೆ. ಕೊನೆಗೆ ಇವಳು ಏನು ಮಾಡ್ತಾಳ, ಅವನ ಜೊತೆ ಜೀವನ ಮಾಡೋಕ್ಕೆ ಶುರು ಮಾಡ್ತಾಳೆ. ಅರ್ಧ ರಾತ್ರಿಯಲ್ಲಿ ಹೋಗಿ ಅವನ ಜೊತೆ ಬದುಕ್ತಾಳೆ. ಒಂದು ದಿವಸ ರಾಜನಿಗೆ ಸಂಶಯ ಬರ್ತದೆ. ಅವನು ಇವಳು ಏನು, ಅವನು ತನ್ನ ಹೆಂಡತಿಯ ರಾಣಿಯ ವರ್ತನೆಯ ಬಗ್ಗೆ ಅವನಿಗೆ ಅನುಮಾನ ಬರ್ತದೆ. ಒಂದು ದಿವಸ ನಿದ್ದೆ ಬಂದನಂತೆ ಮಲಗಿ ಅವಳು ಎದ್ದು ಹೊರಟಾಗ ಸರಿರಾತ್ರಿಯಲ್ಲಿ ಹಿಂಬಾಲಿಸಿಕೊಂಡು ಹೋಗ್ತಾನೆ. ಅವಳು ಎಲ್ಲಿ ಹೋಗ್ತಾಳೆ ಅಂತೇಳಿ ಆನೆಲಾಯಲ್ಲಿರ್ತಕ್ಕಂಥ ಮಾವತಿಗನಲ್ಲಿ ಹೋಗ್ತಾಳೆ. ಅವನು ಕುರೂಪಿ, ಅಷ್ಟಾವಕ್ಕರ, ಅವನಲ್ಲಿಗೆ ಹೋಗ್ತಾಳೆ. ಮತ್ತು ಅವನು ಯಾಕೆ ತಡವಾಗಿ ಬಂದೆ ಅಂತೇಳಿ ಬಾರ್ಗೋಲ್ ತಗೊಂಡು ಇವನಿಗ ಹೊಡಿತಾನ. ಇವಳು ಕೇರೆ ಹಾವು ಒದ್ದಾಡ್ತದಲ್ಲ ಹಂಗೆ ಅವನ ಕಾಲು ಕೆಳಗ ಒದ್ ವಿಲವಿಲ ಒದ್ದಾಡ್ತಿರ್ತಾಳೆ. ಇದನ್ನ ಇವನು ರಾಜ ಕಣ್ಣು ನಿಂತು ನೋಡುತ್ತಾನೆ. ಕಣ್ಣು ತೆರೆದು ನೋಡಿ ಖಡ್ಗವನ್ನು ಸೆಳೀತಾನೆ. ಕವಿ ಬರೀತಾನೆ, ಆಗಳ್ ಬಾಳ್ ತೂಗಿದುದು, ತೋಳ್ ತೊನೆದುದು, ಅವಳನ್ನು ಕತ್ತರಿಸ್ಬೇಕಂತೇಳಿ ಮನಸ್ಸು ನಿರ್ಣಯ ಕೊಟ್ಟುಬಿಡ್ತು. ಖಡ್ಗವನ್ನ ಹೊರೆಯಿಂದ ತೆಗೆದ, ಇನ್ನೇನು ಅವಳ ಕೊರಳಿಗೆ ಅವಳನ್ನ ಮತ್ತು ಮಾವತಿಗಳನ್ನು ಕತ್ತರಿಸ್ಬೇಕು. ಆ ಸಂದರ್ಭದೊಳಗೆ ಅವನು ಸಂಯಮವನ್ನು ತೆಗೆದುಕೊಳ್ಳುತ್ತಾನೆ. ಏನು ಸಂಯಮ?
ಅವಳ ಪಾಪಿ ಜೀವನಕ್ಕೆ, ಅವಳ ಕುಲಟೆಯ ಜೀವನಕ್ಕೆ ಅವಳೇ ಕೆಡುಕನ್ನು ಅನುಭವಿಸಲಿ, ನಾನದನ್ನು ನಿಗ್ರಹ ಮಾಡಲಿ, ಅವಳನ್ನು ಸಂಹಾರ ಮಾಡಲಿಕ್ಕೆ ಹೋಗುದಿಲ್ಲ ಅಂತೇಳಿ ಸದ್ದಿಲ್ಲ ನಂಗೆ ಬಂದು ಆ ಸಂತ ಸಂದರ್ಭದಲ್ಲಿಯೂ ಕೂಡ ತನ್ನ ರಾಣಿ ಕುಲಟೆಯಾಗಿ ಜೀವನವನ್ನು ನಡೆಸುವುದನ್ನು ಕಂಡರೂ ಕೂಡ ಅವನು ಅವಳನ್ನು ಸಂಹಾರ ಮಾಡೋದಿಲ್ಲ. ನಿನ್ನ ಪ್ರ ಪಾಪಿತನಕ್ಕೆ, ನಿನ್ನ ದುಶ್ಚಾರಿತ್ರಕ್ಕೆ, ನಿನ್ನ ಕುಲಟೆಯ ಜೀವನಕ್ಕೆ ಆ ವಿಧಿಯೇ ನಿನಗೆ ಶಿಕ್ಷೆಯನ್ನು ಕೊಡ್ತದ, ನಾನಲ್ಲ ಕೊಡೋನು. ನೋಡ್ರಿ, ಅವನು ಮಹಾರಾಜ, ರಾಜ ಶಿಕ್ಷೆಯನ್ನು ಖಂಡಿತ ಕೊಡಬಹುದು. ಮತ್ತು ರಾಜ ಅವನಿಗೆ ಹೆಂಡ ಆ ಹೆಂಡತಿ ಇವನು ಪತಿ, ಅವಳನ್ನು ಇವನು ದಂಡಿಸಬಹುದು. ಇಷ್ಟೆಲ್ಲ ಹಕ್ಕು ಅಧಿಕಾರ ಅವನಿಗಿದೆ. ಆಗಿದ್ದ ಹಾಗಿದ್ದರೂ ಕೂಡ ಅವನು ದಂಡನೆಯನ್ನು ಮಾಡಲಿಲ್ಲ, ಶಿಕ್ಷೆಯನ್ನು ಕೊಡಲಿಲ್ಲ. ಅಂದ್ರೇನು, ವಿವೇಕಿಗಳಾದವರು, ವಿಚಾರಮತಿಗಳಾದವರು, ರಾಜನೀತಿಯನ್ನು ಬಲ್ಲವರು, ತಮ್ಮ ಕೈಯಲ್ಲಿ ಶಿಕ್ಷೆಯನ್ನು ಮಾಡಬಲ್ಲುವ ಅಧಿಕಾರ ಇದ್ದರೂ ಕೂಡ ಅವರು ವಿಧಿಯೇ ನೋಡಿಕೊಳ್ಳಲಿ ಎಂಬುದಾಗಿ ಬಿಟ್ಟು ಬಿಡ್ತಾರೆ. ಇಂಥ ಪಾಠಗಳನ್ನು, ಇಂಥ ಕಥೆಗಳು, ಇವು ಕೇವಲ ಕಥೆಗಳಲ್ಲ, ಪುರಾಣಗಳಲ್ಲ, ನಾವು ಇವು ನಮ್ಮ ಜೀವನದ ಪಾಠಗಳು. ಇಂಥದೇ ಇನ್ನೊಂದು ಸಂದರ್ಭವನ್ನು ಇಂಥದೇ ಇನ್ನೊಂದು ಸಂದರ್ಭವನ್ನು ನಾವು ಕೌಂಟ್ ಲಿಯೋ ಟಾಲ್ಸ್ಟಾಯ್ ಬರೆದಿರ್ತಕ್ಕಂಥ ಅನ್ನ ಕರೆನೀನಾ ಎನ್ನುವ ಕಾದಂಬರಿಯಲ್ಲಿ ನಾವು ನೋಡಬಹುದು. ಅನ್ನ ಇವನು ಚೀಫ್ ಸೆಕ್ರೆಟರಿ ಕರೇನೀನಾ, ಅಲೆಕ್ಸಾಂಡ್ರೋ ಅಲೆಕ್ಸಾವಿಚ್ ಕರೆನೀನಾ ಅನ್ನತಕ್ಕಂಥವನು ಚೀಫ್ ಸೆಕ್ರೆಟರಿ, ಮಂತ್ರಿಮಂಡಲ ರಾಜ್ಯದ ಆಡಳಿತದಲ್ಲಿ ಇವನು ಮುಖ್ಯ ಕಾರ್ಯದರ್ಶಿ. ಎಂಥವನ ಧರ್ಮಪತ್ನಿಯಾದವಳು ತನ್ನ ಮನೆಗೇನೆ ತಾನು ಇಷ್ಟಪಟ್ಟಂಥ ಒಬ್ಬ ವ್ಯಕ್ತಿಯನ್ನು ಕರೆಸಿಕೊಂಡು ಅವನ ಜೊತೆ ಜೀವನ ಮಾಡ್ತಾಳೆ. ಇದು ಇವನು ಗೊತ್ತಾಗ್ತದ. ಗೊತ್ತಾದ ಮೇಲೆ ಅವನೇನು ಮಾಡ್ತಾನ, ಹೋಗು ನೀನು ಅವನ ಜೊತೆ ಲಗ್ನ ಮಾಡ್ಕೊಂಡು ಬದುಕು, ನನ್ನ ಮನೆಯಿಂದ ನೀನು ನಿರ್ಗಮಿಸು ಅಂತೇಳಿ ಕಳಿಸ್ಬಿಟ್ಬಿಡ್ತಾನೆ. ಅವನು ಅವಳಿಗೆ ದಂಡನೆ ಮಾಡ್ಬೋದಾಗಿತ್ತು, ಶಿಕ್ಷೆ ಮಾಡ್ಬೋದಾಗಿತ್ತು, ಏನೆಲ್ಲ ಮಾಡ್ಬೋದಾಗಿತ್ತು. ನನ್ನ ಜೊತೆ ನಿನಗೆ ಜೀವನ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಯಾರಿಗೆ ನಿನಗೆ ಇಷ್ಟ ಇದೆಯೋ ಅವ್ರ ಜೊತೆ ಜೀವನ ಮಾಡು ಹೋಗು ಅಂತ ಕಳಿಸಿಬಿಡ್ತಾನೆ. ಮುಂದೆ ಈ ಅನ್ನ ಜೀವನ ಏನಾಗ್ತದಪ್ಪ ಅಂತೇಳಿದರೆ, ಯಾರನ್ನ ಅವಕ್ಕೆ ಆಯ್ಕೆ ಮಾಡಿಕೊಂಡು ಕೇವಲ ದೇಹದ ಹಸಿವಿನಿಂದ ಅವನು ಯೋಗ್ಯ ವ್ಯಕ್ತಿಯಾಗಿರುವುದಿಲ್ಲ. ಅಂತ ಅಯೋಗ್ಯ ವ್ಯಕ್ತಿಯ ಜೊತೆ ತಾನು ಲೈಫ್ ಪಾರ್ಟ್ನರ್ ಅಂತ ಸ್ವೀಕಾರ ಮಾಡಿಕೊಂಡಂಥ ಕಾರಣದೊಳಗೆ ಮುಂದೆ ಕೆಲವೇ ತಿಂಗಳುಗಳಲ್ಲಿ ಅವಳು ಏನಾಗ್ತದೆ ಅವಳ ಜೀವನ ಎಂಬುದಾಗಿ ಹೇಳಿದರೆ, ಅವಳ ಒಂದು ಸಂತಾನ ಆಗೋ ಸಂದರ್ಭ ಬರ್ತದೆ, ಆದರೆ ಅದು ಅಬಾರ್ಷನ್ ಆಗ್ತದೆ, ಅದು ಮಗು ಜನನ ಆಗೋದಿಲ್ಲ ಸರಿಯಾಗಿ. ನಂತರ ಮುಂದೆ ಜೀವನ ಏನಾಗ್ತದ, ಅವನು ವರ್ತನೆ ಎಲ್ಲ ಬದಲಾವಣೆ ಆಗೋಗ್ತದೆ. ಯಾವನು ರಾನ್ಸ್ಕಿ ಅನ್ನತಕ್ಕಂಥವನು ಇವಳನ್ನು ಜೀವನ ಸಂಗಾತಿ ಅಂತ ಆಯ್ಕೆ ಮಾಡ್ಕೊಂಡಿರ್ತಾನ, ಅವನು ಇನ್ನೊಬ್ಬಳ ಕಡೆ ಹೊಟ್ಟೋಗ್ತಾನ. ಅವನು ಆಗ ಇವಳಿಗೆ ವಿವೇಕ ಉದಯವಾಗ್ತದೆ. ಅಂತಹ ಬಂಗಾರದಂಥ ಗಂಡನನ್ನು, ಸನ್ನಡತೆಯ ಸುಚ್ಚಾರಿತ್ರ್ಯ ಇರ್ತಕ್ಕಂಥ ಗಂಡನನ್ನು ಬಿಟ್ಟು ಇಂಥ ಅಯೋಗ್ಯ ತರುಣ ಜೊತೆ ನಾನು ಬಂದೆ. ಅವನು ಕುಲಟನಾಗಿ ನೀತಿಯನ್ನು ಬಿಟ್ಟು ಅನೀತಿಯಲ್ಲಿ ಅವನು ಹೋಗಿದ್ದಾನೆ ಇನ್ನೊಬ್ಬಳ ಹೆಣ್ಣು ಮಗಳ ಜೊತೆ. ಈಗ ಇವಳಿಗೆ ಅಲ್ಲೂ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಒಂದು ರೈಲ್ವೆ ಸ್ಟೇಷನ್ ಹೋಗಿ ನಿಂತಿರ್ತಾಳೆ, ಟ್ರೈನ್ ಬರ್ತಾ ಇರ್ತದೆ. ಆ ಟ್ರೈನ್ಗೆ ಇನ್ನೇನು ಅದು ಹೋಗೋ ಕಾಲಕ್ಕೆ ಹಾರಿ ಬಿಡ್ತಾಳೆ, ಆ ಟ್ರೈನ್ ಅವಳ ಮೇಲೆ ಹರಿದು ಹೋಗ್ತದೆ. ಅಂದ್ರೇನು, ಒಬ್ಬ ವ್ಯಕ್ತಿ ತಾನು ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ರೂ, ಒಳ್ಳೆಯ ಗಂಡ ನನಗೆ ಸಿಕ್ಕಿದ್ರು ಅದರಲ್ಲಿ ಸಂತೃಪ್ತ ಜೀವನವನ್ನು ಮಾಡದೆ ವಿವೇಕದಿಂದ ದೇಹದ ಕಾಮ ತೃಷೆಗೆ ಇಚ್ಛೆಪಟ್ಟು ಇನ್ನೊಬ್ಬ ತರುಣನನ್ನು ಆಯ್ಕೆ ಮಾಡಿಕೊಂಡಂಥ ಕಾಲದೊಳಗೆ ಗಂಡನವನನ್ನು ಕಳಿಸಿಬಿಡ್ತಾನೆ, ಆಯಿತು ಹೋಗು ಅವನ ಜೊತೆ ಬದುಕು ಅಂತೇಳಿ. ಅವನು ಯಾವುದೇ ರೀತಿಯ ಪನಿಷ್ಮೆಂಟನ್ನು ಮಾಡೋದಿಲ್ಲ. ಆದರೆ ಮುಂದೆ ಅವಳ ಜೀವನ ಕಾಲವೇ ಪನಿಷ್ಮೆಂಟ್ ಶಿಕ್ಷೆಯನ್ನು ಕೊಡ್ತದೆ. ಒಬ್ಬ ಯೋಗ್ಯನಾದಂಥ ಸನ್ನಡತೆ ಇರ್ತಕ್ಕಂಥ ಗಂಡನನ್ನು ಬಿಟ್ಟು ಅಯೋಗ್ಯನಾಗಿರ್ತಕ್ಕಂಥ ತರುಣನ ಜೊತೆಯಲ್ಲಿ ಬಂದೆ, ನಿನ್ನ ಜೀವನ ಸುಂದರವಾಗುವುದಿಲ್ಲ, ಅಸುಂದರವಾಗ್ತದ ಮತ್ತು ನಿನ್ನ ಜೀವನವನ್ನು ನೀನು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗ್ತದೆ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಸೊ ಕೋಪವನ್ನು ಅಲೆಕ್ಸಿ ಅಲೆಕ್ಸಾಂಡ್ರೋವಿಚ್ ಕರ್ನಿನ ನಿಗ್ರಹಿಸ್ತಾನೆ, ಕೋಪವನ್ನು ಯಶೋಧರ ನಿಗ್ರಹಿಸ್ತಾನೆ, ಕೋಪವನ್ನು ಅಕ್ಕ ಮಹಾದೇವರು ನಿಗ್ರಹಿಸ್ತಾರೆ, ಕೋಪವನ್ನು ಅಲ್ಲಮ ಪ್ರಭುದೇವರು ನಿಗ್ರಹಿಸ್ತಾರೆ, ಕೋಪವನ್ನು ಸತ್ಯಹರಿಶ್ಚಂದ್ರ ಮಹಾರಾಜ ಚಂದ್ರಮತಿ ದೇವಿ ನಿಗ್ರಹಿಸ್ತಾರೆ, ಕೋಪವನ್ನು ಬಸವಣ್ಣನವರು ನಿಗ್ರಹಿಸ್ತಾರೆ, ಶರಣರಾದವರು ಮಹಾತ್ಮರಾದರು ಕೋಪವನ್ನು ನಿಗ್ರಹಿಸ್ತಾರೆ. ಆದರೆ ವಿಶ್ವಾಮಿತ್ರ ಮಹರ್ಷಿ ಅವನು ಕೋಪವನ್ನು ನಿಗ್ರಹಿಸಿದ ಕಾರಣವಾಗಿ ತನ್ನ ತಪಸ್ಸೆಲ್ಲವನ್ನು ಕಳೆದುಕೊಂಡು ತಪೋಭ್ರಷ್ಟನಾಗುತ್ತಾನೆ. ಆದದ್ದರಿಂದ ಜೀವನದೊಳಗೆ ಯಾರಿಗೆ ಕೋಪ ಬರ್ತದ ಅಂಥವರು ಕೂಡಲೇ ಸಂಯಮ, ವಿವೇಕ, ಸಮಾಧಾನ ಚಿತ್ತದಲ್ಲಿ ನಡ್ಕೊಳ್ಬೇಕು. ಅಷ್ಟೇ ಅಲ್ಲ, ಯಾವುದೇ ನಿರ್ಧಾರವನ್ನು ಕೂಡಲೇ ತೆಗೆದುಕೊಳ್ಳಬಾರದು. ಗುರುಗಳು, ಹಿರಿಯರು, ಗೆಳೆಯರು, ಬಂಧುಗಳು ತಿಳಿದವರ ಹತ್ರ ಹೋಗಿ ತಮ್ಮ ಬದುಕಿನ ಘಟನೆಗಳನ್ನು ವಿವರಿಸಿಕೊಂಡು ನಂತರ ಸಮಾಧಾನವನ್ನು ತೆಗೆದುಕೊಂಡು ಅದಕ್ಕೆ ಸರಿಯಾದ ಪರಿಹಾರವನ್ನು ತೆಗೆದುಕೊಂಡು ನಿರ್ಧಾರವನ್ನು ಮಾಡಬೇಕಾಗ್ತದೆ. ಅವಸರದಲ್ಲಿ ನಾವು ನಿರ್ಧಾರವನ್ನು ಮಾಡಿಕೊಂಡ ಕಾಲಕ್ಕೆ ಹೀಗೆ ಹೇಗೆ ಅಮೃತಮತಿ ತನ್ನ ಜೀವನವನ್ನು ಹಾಳು ಮಾಡಿಕೊಂಡಳೋ, ಯಾವ ರೀತಿಯಾಗಿ ವಿಶ್ವಾಮಿತ್ರ ತಾನು ಪತಿತನಾದ ಜೀವನವನ್ನು ಬದುಕಬೇಕಾಯಿತೋ, ಅದೇ ರೀತಿಯಾಗಿ ಅನ್ನ ಅನ್ನತಕ್ಕಂಥ ಒಬ್ಬ ಸುಂದರ ಗೃಹಿಣಿ ತನ್ನ ಚರಿತ್ರವಂತ ಅಧಿಕಾರದಲ್ಲಿರ್ತಕ್ಕಂಥ ಚೀಫ್ ಸೆಕ್ರೆಟರಿ ಆಗಿರ್ತಕ್ಕಂಥ ಮಡದಿಯಾಗಿ ಬದುಕುವುದನ್ನು ಬಿಟ್ಟು ಒಬ್ಬ ಅಯೋಗ್ಯ ಯುವಕನ ಹಿಂದೆ ಬೆನ್ನಿಂದೆ ಹೋಗಲಾಗಿ ಅವಳು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಯಿತು. ಹಾಗೆ ಕೋಪ ಅನ್ನತಕ್ಕಂಥದ್ದು ಪುರುಷನಿಗೆ ಬರಲಿ ಮಹಿಳೆಗೆ ಬರಲಿ, ಅದನ್ನು ನಾವು ಸಮಾಧಾನದಿಂದ ಕಾಯ್ದುಕೊಳ್ಳಬೇಕು. ಆ ಕೋಪ ಬಂದ ಕಾರಣ ಕೂಡಲೇ ನಾವು ನಿರ್ಧಾರ ತೆಗೆದುಕೊಂಡು ಅದನ್ನು ನಾವು ಇನ್ನೊಬ್ಬರ ಮೇಲೆ ಪ್ರತೀಕಾರವನ್ನಾಗಲಿ ಕಾನೂನನ್ನು ಕೈ ತೆಗೆದುಕೊಂಡು ವರ್ತನೆ ಮಾಡುವುದನ್ನಾಗಲಿ ಬಿಟ್ಟು ಸಮಾಧಾನ ಚಿತ್ತದಿಂದ ನಡೆದುಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ಕೌಂಟ್ ಲಿಯೋ ಟಾಲ್ಸ್ಟಾಯ್ ಬರೆದಿರ್ತಕ್ಕಂಥ ಅನ್ನ ಕರೆನೀನ ಅನ್ನತಕ್ಕಂಥ ಮಹಾಕಾದಂಬರಿ, ಸತ್ಯ ಹರಿಶ್ಚಂದ್ರ ಮಹಾರಾಜ ಬರೆದಿರ್ತಕ್ಕಂಥ, ರಾಘವಾಂಕ ಬರೆದಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಮಹಾಕಾವ್ಯ, ಕವಿ ಜನ್ನ ಬರೆದಿರ್ತಕ್ಕಂಥ ಯಶೋಧರ ಚರಿತ, ಬಸವಣ್ಣನವರ ವಚನಗಳು, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವರು, ಜಗತ್ತಿನ ಮಹಾತ್ಮರು, ಮತ್ತು ಅಷ್ಟೇ ಅಲ್ಲ ಕೋಪವಂಟದ ತಪವನು ಎಂಬುದಾಗಿ ಬರೆದಿರ್ತಕ್ಕಂಥ ನಿಜಗುಣರು, ಹೀಗೆ ಅನೇಕ ಮಹಾತ್ಮರು ನಮ್ಮ ಜೀವನಕ್ಕೆ ಮಾರ್ಗದರ್ಶನವನ್ನು ಮಾಡಬಲ್ಲವರಾಗಿರ್ತಾರೆ. ಆದ ಕಾರಣ ನಾವು ಜೀವನದಲ್ಲಿ ಎಂಥದೇ ಸಂದರ್ಭದಲ್ಲಿಯೂ ಕೂಡ ಆಗಿಂದಾಗ ನಿರ್ಧಾರ ಮಾಡಿ ಕೋಪ ಬಂದ ಕಾಲಕ್ಕೆ ನಿರ್ಣಯ ಮತ್ತು ನಿರ್ಧಾರವನ್ನು ಮಾಡಿ ದುಡುಕಿ ನಾವು ವರ್ತನೆಗಳನ್ನು ಮಾಡಬಾರದು. ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಸಮಾಧಾನ ಚಿತ್ತರಾಗಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಈ ವಿಡಿಯೋನ ನಿಮ್ಮಲ್ಲಿ ವಾಟ್ಸಪ್ ಇದೆ, ಐವತ್ತು ಜನಕ್ಕೆ ಈ ವಿಡಿಯೋವನ್ನು ಕಳಿಸಿ. ಇದು ಪುಣ್ಯ. ಅವರು ಜೀವನವನ್ನು ಸುಂದರ ಮಾಡಿಕೊಳ್ತಾರೆ. ನೀವು ಇನ್ನೊಬ್ಬರ ಜೀವನವನ್ನು ಸುಂದರ ಮಾಡಲಿಕ್ಕೆ ಪ್ರೇರಣೆ ಮಾಡಿದಂಥ ಪುಣ್ಯ ನಿಮಗೆ ಬರ್ತದೆ. ಲೈಕ್ ಮಾಡಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.